ನೀವು instamart ಆರ್ಡ್ರೇನ ಮಾಡೋದು? ನಮ್ಮದು ROCKING RAGHU ಅಂತ ಯೂಟ್ಯೂಬ್ ಚಾನಲ್. ರನ್ನಿಂಗ್ಸ್ ಆಗ್ತಾಯಿದೆ, ಪರವಾಗಿಲ್ವಾ?
ಪರವಾಗಿಲ್ಲ ಸರ್.
ಎಷ್ಟು ಮಾಡ್ತೀರಾ ಡೈಲಿ?
ಡೈಲಿ ಒಂದು ಇಪ್ಪತ್ತು ಇಪ್ಪತ್ತೆರಡು.
ಇಪ್ಪತ್ತು ಆರ್ಡ್ರ್ ಮಾಡ್ತೀರಾ? ಇಪ್ಪತ್ತು ಆರ್ಡ್ರ್ ಮಾಡಿದ್ರೆ ಯಾವ ಥರ ಕೊಡ್ತಾರೆ ನಿಮಗೆ
ಇನ್ಸೆಂಟಿವ್ ಇದೆ ಸರ್.
ಇನ್ಸೆಂಟಿವ್? ಅದು ಇಪ್ಪತ್ತು ಮಾಡಿದ್ರೆ ಎಷ್ಟು ಕೊಡ್ತಾರೆ?
ಅದೇ ಅವರು ಇನ್ಸೆಂಟಿವ್ ಏನು ನೀವು ಕ್ಯಾಲ್ಕುಲೇಟ್ ಮಾಡ್ತಾರೆ ಅದು ಹಾಕ್ತಾರೆ ಸರ್.
ಹಾಂ, ಅದು ನೀವು ಆವ್ರೇಜಾಗಿ ಎಷ್ಟು ದುಡಿತೀರಾ?
Thousand
thousand rupees. ಅಂದರೆ ನೀವು ಪಾರ್ಟ್ ಟೈಮ್ ಥರ ಮಾಡ್ತಾಯಿದ್ದೀರಾ, ಫುಲ್ ಟೈಮಾ?
Full time.
Full ಅಂತ ಆಯಿತು. ಮೊದಲು ಏನು ಮಾಡ್ತಾಯಿದ್ದೀರಿ ಕೆಲಸ?
ಒಂದು ಗಾರ್ಮೆಂಟ್ಸ್ ಹೋಗ್ತಾಯಿದ್ದೆ.
ಗಾರ್ಮೆಂಟ್ಸ್ಗೆ ಹೋಗ್ತಾಯಿದ್ದೀರಿ. ಇವಾಗ ಗಾರ್ಮೆಂಟ್ಸ್ಗೂ ಕಂಪೇರ್ ಮಾಡಿದ್ರೆ ಇದಕ್ಕೆ ಏನು ಡಿಫ್ರೆನ್ಸ್? ಫಸ್ಟ್ ಟೈಮ್ ನಾನು instamart ಬುಕ್ ಮಾಡ್ತಾ ಇರೋದು ಇವಾಗ. ಫೋರ್ ನೈಂಟಿ ನೈನ್ ಇದೆ ನೋಡಿ ಇದು. ಇದಕ್ಕೆ ಸೆವೆಂಟಿ ಫೈವ್ ರುಪೀಸ್ ಆಫರ್ ಇತ್ತು ನನಗೆ. ಅನ್ಬಾಕ್ಸ್ ಮಾಡೋಣ ಇದನ್ನು. ನೋಡಿ ಏನೇನಿದೆ ನೋಡೋಣ ಒಳಗಡೆ. ಇಲ್ಲಿ ನೋಡಿ ಹ್ಯಾಮರ್ ಅಲ್ಟ್ರಾ ಪಾಡ್ಸ್ ಅಂತ ಇದೆ. ಇಷ್ಟೇ ಎಷ್ಟು ಚಿಕ್ಕದಿದೆ,
ಒಳಗಡೆ ನೋಡಿ,
ಇಷ್ಟೇ ಎಷ್ಟು ಸಖತ್ತಾಗಿದೆ ಅಲ್ಲ?
ಆ್ಯಪಲ್ ಥರ ಇದೆ,
Four ten rupees.
ಚೆನ್ನಾಗಿದೆ.
Hi friends, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಈಗಾಗಲೇ ನೀವು ತಮ್ಲೈನ್ ನೋಡಿರ್ಬೋದು. ಹೌದು, instamart ನಾನು ಒಂದು ಆರ್ಡ್ರ್ ಮಾಡಿದ್ದೀನಿ ಇವಾಗ. ಎಷ್ಟು ನಿಮಿಷದಲ್ಲಿ ಡೆಲಿವರಿ ಮಾಡ್ತಾರೆ ಅಂತ. ಇವಾಗ ಆರ್ಡ್ರ್ ಮಾಡಿ ಆಲ್ಮೋಸ್ಟ್ ಆಲು ನಾನು ಒಂದು ಐದು ನಿಮಿಷ ಆಯಿತು. ಟೆನ್ ಮಿನಿಟ್ಸ್ ಒಳಗೆ ಡೆಲಿವರಿ ಬರುತ್ತೆ ಅಂತ ಕೊಟ್ಟಿದ್ದರು. ನಾನು ಏನು ಪ್ರಾಡಕ್ಟಪ್ಪ ಆರ್ಡ್ರ್ ಮಾಡಿದ್ದು ಅಂತ ಹೇಳೋದಾದರೆ Earbuds ಆರ್ಡ್ರ್ ಮಾಡಿದ್ದೆ. ಯಾವುದಪ್ಪ ಅಂತ ಹೇಳೋದು ತೋರಿಸ್ತೀನಿ ನೋಡಿ, ಹ್ಯಾಮರ್ ಏರ್ ಅಂತ. ಇದು ಆಫರ್ ಇತ್ತು ನನಗೆ. ಫಸ್ಟ್ ಟೈಮ್ ನಾನು instamart ಬುಕ್ ಮಾಡ್ತಾ ಇರೋದು ಇವಾಗ. ಫೋರ್ ನೈಂಟಿ ನೈನ್ ಇದೆ ನೋಡಿ ಇದು. ಇದಕ್ಕೆ ಸೆವೆಂಟಿ ಫೈವ್ ರುಪೀಸ್ ಆಫರ್ ಇತ್ತು ನನಗೆ. ಆಫರ್ ಹೋಗಿ ನನಗೆ ಇವಾಗ ಎಷ್ಟು ಬಂದಿದೆ ಅಂತ ತೋರಿಸ್ತೀನಿ ನಮಗೆ. ಆರ್ಡರ್ ಇಲ್ಲಿ ನಂದು. ಓಕೆ, ಇಲ್ಲಿ ಔಟ್ ಆಫ್ ಡೆಲಿವರಿ ಬರ್ತಾಯಿದೆ. ವ್ಯೂ ಐಟಮ್ ಡೀಟೇಲ್ಸು ನೋಡಿ, ಫೋರ್ ಟ್ವೆಂಟಿ ಫೋರ್ ರುಪೀಸ್ ಬಂದಿದೆ. ಸೆವೆಂಟಿ ಫೈವ್ ರುಪೀಸ್ ಡಿಸ್ಕೌಂಟ್ ಸಿಕ್ಕಿದೆ ಮತ್ತು ಕ್ಯಾಶ್ ಬ್ಯಾಕ್ ಕೂಡ ಸಿಕ್ಕಿದೆ ನಂದು ಪೇ ಟಿ ಎಮ್ಮಲ್ಲಿ. ಅಲ್ಲ, ಫೋನ್ಪೇಲಿ ಮಾಡಿದ್ದು. ಫೋನ್ಪೇಲಿ ಮಾಡಿದ್ದಕ್ಕೆ ಕ್ಯಾಶ್ ಬ್ಯಾಕ್ ಕೂಡ ಸಿಕ್ಕಿದೆ. ಇಲ್ಲಿ ನೋಡಿ, ಫಿಫ್ಟೀನ್ ರುಪೀಸ್ ಕ್ಯಾಶ್ ಬ್ಯಾಕ್ ಬಂದಿದೆ. ಅಪ್ ಟು ಹಂಡ್ರೆಡ್ ಅಂತ ತೋರಿಸ್ತು, ಫಿಫ್ಟೀನ್ ರುಪೀಸು ಎಲ್ಲ ಸೇರಿ ನನಗೆ ಒಂದು ನಾನ್ನೂರ ಹತ್ತು ಹತ್ತು ರೂಪಾಯಿ ಹಂಗೆ ಬಿದ್ದಿದೆ. ನಾನ್ನೂರ ಹತ್ತು ರೂಪಾಯಿಗೆ ಇವಾಗ Earbuds ಬರ್ತಾಯಿದೆ. ಬನ್ನಿ ಹಂಗೆ ಬನ್ನಿ ಹಂಗೆ ನೋಡೋಣ, ಡೆಲಿವರಿ ಬಾಯ್ನ ಮಾತಾಡ್ಸೋಣ, ಯಾವ ಥರ ಆರ್ಡ್ರ್ ಇದೆ, ಯಾವ ಥರ ಅರ್ನಿಂಗ್ಸ್ ಮಾಡ್ತಾಯಿದ್ದೀರಾ ಅಂತ ಕೇಳೋಣ. ಇವಾಗ ನಮ್ಮ ಆಫೀಸ್ ಆಫೀಸ್ ಅಡ್ರೆಸ್ಗೆ ಬುಕ್ ಮಾಡಿದೆ, ಅಲ್ಲಿಗೆ ಬರ್ತಾಯಿದ್ದಾರೆ. ಅದಕ್ಕೆ ವೀಡಿಯೋ ಮಾಡಿ ತೋರಿಸೋಣ ಅಂತ ನಿಮಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಅವ್ರು ಎಷ್ಟು ಅರ್ನಿಂಗ್ಸ್ ಮಾಡ್ತಾರೆ, instamart ಆರ್ಡ್ರು ಯಾವ ಥರ ಆರ್ಡ್ರುಗಳು ಸಿಗ್ತಾಯಿದೆ ಅಂತ ಕೇಳೋಣ. ಫುಡ್ ಡೆಲಿವರಿ ಅವರೇ ಬರ್ತಾಯಿದ್ದಾರಾ ಅಥವಾ ಇನ್ಸ್ಟಾಮಾರ್ಟಿಂದನೇ ಬರ್ತಾಯಿದ್ದಾರಾ ಅಂತ ಚೆಕ್ ಮಾಡೋಣ ಅಂತ ಮಾಡ್ತಾಯಿರೋದು. ಇನ್ನೊಂದು ತ್ರೀ ಮಿನಿಟ್ಸಲ್ಲಿ ಬರ್ತಾಯಿದ್ದಾರೆ ಅಂತ ತೋರಿಸ್ತಾ ಇದೆ. ಆಲ್ಮೋಸ್ಟ್ ಆಲ್ ರೀಚ್ ಆದರು. ಬನ್ನಿ ಅವ್ರು ಮಾತಾಡ್ಸೋಣ ಏನಂತ ಹೇಳ್ತಾರೆ ಅಂತ. ಫಸ್ಟ್ ಟೈಮ್ ಯಾರು instamart ನೀವೇನಾದ್ರು ಆರ್ಡ್ರುಗಳು ಬುಕ್ ಮಾಡಿದ್ರೆ ನೋಡಿ ಇಲ್ಲಿ seventy five rupees first time ನಿಮಗೆ ಡಿಸ್ಕೌಂಟ್ ಕೊಡ್ತಾರೆ. ಆಮೇಲೆ ಬ್ಯಾಂಕ್ ಡಿಸ್ ಡಿಸ್ಕೌಂಟ್ಗಳೆಲ್ಲ ಇರುತ್ತೆ, ಅವೆಲ್ಲ ಕಾರ್ಡ್ಗಳು, ಕ್ರೆಡಿಟ್ ಕಾರ್ಡು ಅವೆಲ್ಲ ತೊಗೊಂಡಿದ್ರೆ ನಿಮಗೆ ಎಕ್ಸ್ಟ್ರಾ ಡಿಸ್ಕೌಂಟ್ಗಳು ನಾನು ಜೆಪ್ಟೋದಲ್ಲೂ ಬುಕ್ ಮಾಡಿದ್ದೀನಿ ಮತ್ತು ಬ್ಲಿಂಕಿಟಲ್ಲೂ ಬುಕ್ ಮಾಡಿದ್ದೀನಿ. ಅದರಲ್ಲೂ ಸೇಮ್ ಹದಿನೈದು ಹದಿನಾರು ನಿಮಿಷಕ್ಕೆಲ್ಲ ಬರುತ್ತೆ. ಇದು ನಿಯರ್ ಲೊಕೇಶನ್ ಇತ್ತಲ್ಲ, ಅದಕ್ಕೆ ಹತ್ತು ನಿಮಿಷದಲ್ಲಿ ಬರ್ತಾ ಇದೆ. ನೋಡಿ, ಇಲ್ಲೇ ಸ್ಟೋರ್ ಇರೋದು. ಸ್ಟೋರ್ ಮೇಲೆ ಡಿಪೆಂಡ್ ಇರುತ್ತೆ ಎಷ್ಟು ದೂರ ಇರುತ್ತೆ ಅಂತ, ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಲೊಕೇಶನ್ ರಾಂಗ್ ಆಗಿದೆ ಅನಿಸುತ್ತೆ, ಒಂದು ಸ್ವಲ್ಪ ಮುಂದೆ ಬಿದ್ದುಬಿಟ್ಟಿದೆ. ಓಕೆ, ಬಂದರು, ಮಾತಾಡ್ಸೋಣ ಯಾವ ಥರ ಆರ್ಡ್ರುಗಳು, ಎಷ್ಟು ಅರ್ನಿಂಗ್ಸ್ ಮಾಡ್ತಾರೆ ಅಂತ. ನಾನು ಇನ್ಸ್ ಸ್ವಿಗ್ಗಿದೆಲ್ಲ ಮಾಡಿರಲಿಲ್ಲ ವೀಡಿಯೋ ಇಷ್ಟು ದಿನ, ಸ್ವಿಗ್ಗಿದು ಕೇಳೋಣ. ನೀವು instamart ಆರ್ಡ್ರೇನ ಮಾಡೋದು? ನಮ್ಮದು ROCKING RAGHU ಅಂತ ಯೂಟ್ಯೂಬ್ ಚಾನಲ್ಲು. ಈ ಥರ ಇನ್ಸ್ಟಾಮಾರ್ಟ್ದೆಲ್ಲ ಮಾಡಿರಲಿಲ್ಲ ವೀಡಿಯೋ ಇಷ್ಟು ದಿನ. ಸ್ವಲ್ಪ ಮುಂದೆ ಬನ್ನಿ, ಸ್ವಲ್ಪ ಮುಂದೆ. ಸ್ವಿಗ್ಗಿದೆಲ್ಲ ಗಲಾಟೆ ಆಗ್ತಿತ್ತಲ್ಲ ಇನ್ಸ್ಟಾಮಾರ್ಟ್ದೆಲ್ಲ, swiggy ಫುಡ್ ಮಾಡೋರಿಗೆಲ್ಲ ಆರ್ಡ್ರ್ ಬೀಳ್ತಾಯಿತ್ತು, ಮತ್ತು ನಿಮಗೆಲ್ಲ ಅರ್ನಿಂಗ್ಸ್ ಕಮ್ಮಿ ಆಗ್ತಾಯಿದೆ ಅಂತ ಹೇಳ್ತಾಯಿದ್ರಲ್ಲ, ಯಾವ ಥರ ಅರ್ನಿಂಗ್ಸ್ ಆಗ್ತಾಯಿದೆ?
ಹಾಂ, ಪರವಾಗಿಲ್ಲ ಸರ್.
ಪರವಾಗಿಲ್ವಾ? ಎಷ್ಟು ಮಾಡ್ತೀರಾ ಡೈಲಿ?
ಡೈಲಿ ಒಂದು ಇಪ್ಪತ್ತು ಇಪ್ಪತ್ತೆರಡು.
ಇಪ್ಪತ್ತು ಆರ್ಡ್ರ್ ಮಾಡ್ತೀರಾ? ಇಪ್ಪತ್ತು ಆರ್ಡ್ರ್ ಮಾಡಿದ್ರೆ ಯಾವ ಥರ ಕೊಡ್ತಾರೆ ನಿಮಗೆ
ಇನ್ಸೆಂಟಿವ್ ಜಾಸ್ತಿ.
ಇನ್ಸೆಂಟಿವ್? ಅದು ಇಪ್ಪತ್ತು ಮಾಡಿದ್ರೆ ಎಷ್ಟು ಕೊಡ್ತಾರೆ?
ಅದೇ ಅವರು ಇನ್ಸೆಂಟಿವ್ ಏನು ಕ್ಯಾಲ್ಕುಲೇಟ್ ಮಾಡ್ತಾರೆ ಅದು ಹಾಕ್ತಾರೆ ಸರ್.
ಹಾಂ, ಅದು ನೀವು ಆವ್ರೇಜಾಗಿ ಎಷ್ಟು ದುಡಿತೀರಾ?
Maximum one thousand thousand thousand
thousand rupees. ಅಂದರೆ ನೀವು ಪಾರ್ಟ್ ಟೈಮ್ ಥರ ಮಾಡ್ತಾಯಿದ್ದೀರಾ, ಫುಲ್ ಟೈಮಾ?
full time.
Full ಟೈಮ್ಗೆ ತೌಸಂಡ್ ಅಷ್ಟೇನಾ? ಬೇರೆಯವರೆಲ್ಲ ಎರಡು ಸಾವಿರ, ಎರಡು ಸಾವಿರದ ನೂರು ಅಂತಾರೆ.
ಅದೇ ಬೇರೆ ಅವರು ಹಳಬ್ರು ಇರ್ತಾರೆ ಅವರು ಸರ್.
ಹಳುಬ್ರಿಗೆ ಹೊಸ ಐಡಿಗೆಲ್ಲ ತೌಸಂಡ್ ಮಾಡ್ಬೋದು ಅಷ್ಟೇ.
ಹಾಂ ಸರ್.
ಹ್ಞೂ, ರಘು ರಘು ಅಂತಾನೆ ಕೋಡ್ ಬರುತ್ತಾ?
ಕೋಡು
instamart ಆರ್ಡ್ರಿಗೆ ಮಾತ್ರ ಕೋಡಾ, ಇಲ್ಲ ಎಲ್ಲದಕ್ಕೂ ಕೋಡ್ ಬರುತ್ತಾ?
ಇದೊಂದಕ್ಕೆ ಮಾತ್ರ ಕೊಡು ಸರ್, ಹೇಳಿ ಸರ್.
Double eight zero two.
ಒಂದು
ಇವಾಗ ತಿಂಗ್ಳಿಗೆ ಮೂವತ್ತು ಸಾವಿರ ಮಾಡ್ಕೋಬೋದಾ ನೀವು?
ಮಾಡ್ಬೋದು,
ಮಾಡ್ಬೋದಾ? ಆರ್ಡ್ರುಗಳು ಹೆಂಗೆ ಬರ್ತಾಯಿದೆ?
ಪರವಾಗಿಲ್ಲ.
ಪರವಾಗಿಲ್ಲ, ಈ ಏರಿಯಾದಲ್ಲಿ ಪರವಾಗಿಲ್ಲ. ನಿಮ್ಮದು ಇದೇ ಏರಿಯಾನಾ?
ಒಂದು
ಅಬ್ಬಿಗೆರೆನೇ. ಹ್ಞೂ ಹ್ಞೂ ಏನು ಹೇಳ್ತೀರಾ swiggy ಮಾಡೋಕ್ಕೆ ಬರೋ ಹುಡುಗರಿಗೆಲ್ಲ? instamart ಒಳ್ಳೇದಾ, ಫುಡ್ ಆರ್ಡ್ರ್ ಒಳ್ಳೇದಾ?
instamart ಒಂದು ರೀತಿ ಒಳ್ಳೆಯದೇ. ಫುಡ್ ಆರ್ಡ್ರು ಸ್ವಲ್ಪ ಅರ್ನಿಂಗ್ಸ್ ಜಾಸ್ತಿ ಇರ್ಬೋದು.
ಹಾಂ, ಅರ್ನಿಂಗ್ಸ್ ಜಾಸ್ತಿ ಇದೆ. ನಾವು ಮೂವತ್ತಾರು ಆರ್ಡ್ರ್ ಮಾಡಿದ್ರೆ ಎರಡು ಸಾವಿರ, ಎರಡು ಸಾವಿರದ ನೂರು. instamart ಅಷ್ಟು ಬರೋಲ್ಲ.
instamart ಬರುತ್ತೆ, ಅಂದರೆ ವೀಕ್ಲಿ ಟು ಸ್ಯಾಟರ್ಡೆ ಸಂಡೇಸು ಸ್ವಲ್ಪ ಅರ್ನಿಂಗ್ಸ್ ಜಾಸ್ತಿ ಸಿಗುತ್ತೆ.
ಹಾಂ, ಪ್ರಾಬ್ಲಮ್ಸ್ ಏನಿಲ್ವ ಇದರಲ್ಲಿ? ಇವಾಗ ಮೊದಲೆಲ್ಲ ಗಲಾಟೆ ಮಾಡ್ತಿದ್ರಲ್ಲ instamart ಫುಡ್ ಆರ್ಡ್ರ್ ಅವರೆಲ್ಲ ಬಂದು ತಗೊಂಡು ಹೋಗ್ತಾಯಿದ್ದಾರೆ, ನಮ್ಗೆ ಆರ್ಡ್ರ್ ಇಲ್ಲ ಅಂತ.
ಆಡ್ತೀವಿ
ಆ ಥರ ಏನಿಲ್ಲ, ಬರ್ತಾಯಿದೆ, ನಿಮಗೇನು ತೊಂದರೆ ಆಗಿಲ್ಲ?
ನಮಗೇನಾಗಿಲ್ಲ. ಬಟ್ ಹಳಬ್ರು ಆಗಿರ್ಬೋದೇನೋ ಗೊತ್ತಿಲ್ಲ.
ಹಾಂ ಹಾಂ ಹಾಂ
ನಾನು ಜಾಯ್ನ್ ಆಗಿ ಒಂದು ಫಿಫ್ಟೀನ್ ಒಂದು ಒನ್ ಮಂತ್ ಆಯ್ತು ಅಷ್ಟೇ.
ಹ್ಞೂ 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 ಒನ್ ಮಂತ್ ಆಯಿತು. ಮೊದಲೇನು ಮಾಡ್ತಿದ್ರಿ ಕೆಲಸ?
ಒಂದು ಗಾರ್ಮೆಂಟ್ಸ್ ಹೋಗ್ತಾಯಿದ್ದೆ.
ಗಾರ್ಮೆಂಟ್ಸ್ಗೆ ಹೋಗ್ತಾಯಿದ್ರಿ. ಇವಾಗ ಗಾರ್ಮೆಂಟ್ಸ್ಗೂ ಕಂಪೇರ್ ಮಾಡಿದ್ರೆ ಇದಕ್ಕೆ ಏನು ಡಿಫ್ರೆನ್ಸ್?
ಗಾರ್ಮೆಂಟ್ಸ್ ಕಂಪೇರ್ ಮಾಡಿದ್ರೆ ಬೆಳಿಗ್ಗೆ ಮಾರ್ನಿಂಗ್ ಏಯ್ಟ್ ಓ ಕ್ಲಾಕ್ ಹೋಗ್ಬಿಟ್ಟು ಸಾಯಂಕಾಲ ಫೈವ್ ತರ್ಟಿ ಸಿಕ್ಸ್ ಮಾಡಿದ್ರೂ ಒಂದು ಟ್ವೆಲ್ ತರ್ಟಿನ ಬರುತ್ತೆ ಅಷ್ಟೇ ಸ್ಯಾಲ್ರಿ.
ಹಾಂ ಹಾಂ ಹಾಂ
ಇದಾದ್ರೆ ಸ್ವಲ್ಪ ಬೆಟ್ರ್ ಅಲ್ವಾ?
ಬೆಟರು. ನಿಮಗೆ ಇಷ್ಟ ಬಂದಾಗ ಆಫ್ ಮಾಡ್ಕೋಬೋದು, ಇಷ್ಟ ಬಂದಾಗ ಮಾಡ್ಬೋದು.
ಒಂದು
ಒಂದು ಇಪ್ಪತ್ತು ಆರ್ಡ್ರು ನಿಮಗೆ ಟೈಮಿಂಗ್ಸ್ ಕೊಟ್ಟಿರ್ತಾರ, ಲಾಗಿನ್ ಅವರ್ಸು?
ಲಾಗಿನ್ ಅವರ್ಸು ಅಂದರೆ ಬೆಳಗ್ಗೆ ಫೋರ್ ಅವರ್ಸು, ಸಾಯಂಕಾಲ ಫೋರ್ ಅವರ್ಸ್ ಸಮಥಿಂಗ್, ಎಂಟು ಅವರ್ಸು ಸಾಕು ಬುಕ್ ಮಾಡಿ
ಹಾಂ, ಎಂಟು ಅವರು ನೀವು ಸ್ಲ್ಯಾಟ್ ಬುಕ್ ಮಾಡ್ಕೋಬೇಕು. ಹ್ಞೂ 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 ಪರವಾಗಿಲ್ಲ, thank you sir. ನಿಮ್ಮ ಹೆಸರು?
ಬೋಚ್ಕೆ ಮಾಡೋದು.
ಭೋಜ್ ಕುಮಾರ್. ಓಕೆ, ಒಳ್ಳೇದಾಗಲಿ. ನಂದು ROCKING RAGHU ಅಂತ ಯೂಟ್ಯೂಬ್ ಚಾನಲ್ಲು. ಮೂವತ್ತು ಸಾವಿರ ಮಾಡ್ತಾಯಿದ್ದೀರಾ ಒಂದು ತಿಂಗಳಿಂದ ನೀವು ಮಾಡಿದ್ದೀರಾ?
ಎಲ್ಲ ಮಾಡ್ತೀವಿ, ಟ್ರೈ ಮಾಡ್ತಾಯಿದ್ದೀವಿ ಸರ್.
ಟ್ರೈ ಮಾಡ್ತಾಯಿದ್ದೀರಾ?
ಇನ್ನೂ ಹೊಸ್ದಾಗಲ್ವಾ?
ಮಾಡಿದ್ರೆ ದುಡ್ಡು, ಇಲ್ಲಾಂದ್ರೆ ಇಲ್ಲ.
ಹೌದಾ?
ಹಾಂ, ಓಕೆ ಓಕೆ, ಒಳ್ಳೇದಾಗಲಿ, ಬರ್ತೀನಿ.
ಯಾವಾಗ ಬೇಕಾದ್ರೂ ಆನ್ ಮಾಡ್ಬೋದು, ಯಾವಾಗ ಬೇಕಾದ್ರೂ ಇದು ಮಾಡ್ಬೋದು. Thank you sir.
ಓಕೆ, ROCKING RAGHU ಅಂತ ಇದೆ ಚಾನಲ್ ನೋಡಿ. ಓಕೆ, ಇದು ಹ್ಯಾಮರ್ ಅಂತ ಫೋರ್ ನೈಂಟಿ ನೈನ್ ಅಂತ ತೋರಿಸಿದ್ರು. ಡಿಸ್ಕೌಂಟ್ ಹೋಗಿ ನನಗೆ ಸಿಕ್ಕಿರೋದು ಎಷ್ಟಪ್ಪ ಅಂದರೆ ಫೋರ್ ಟ್ವೆಂಟಿ ಫೋರ್ ಮೈನಸ್ ಅದರಲ್ಲಿ ಫಿಫ್ಟೀನ್ ರುಪೀಸ್ ಕ್ಯಾಶ್ ಬ್ಯಾಕ್ ಬಂದಿದೆ, ಫೋರ್ ಟೆನ್ ರುಪೀಸಿಗೆ ಬಂದಿದೆ. ಯಾವ ಥರ ಇದೆ ಅಂತ ಓಪನ್ ಮಾಡಿ ತೋರಿಸ್ತೀನಿ ಬನ್ನಿ ನಿಮಗೆ. ಒಳಗಡೆ ಒಂಥರ ಅನ್ಬಾಕ್ಸ್ ಮಾಡ್ದಂಗೆ ಆಗೋಗುತ್ತೆ. ಇದನ್ನು ಅನ್ಬಾಕ್ಸ್ ಮಾಡೋಣ. ಇದನ್ನು ನೋಡಿ ಏನೇನಿದೆ ನೋಡೋಣ ಒಳಗಡೆ. ಇಲ್ಲಿ ನೋಡಿ ಹ್ಯಾಮರ್ ಅಲ್ಟ್ರಾ ಪಾಡ್ಸ್ ಅಂತ ಇದೆ. ತ್ರೀ ಡಿ ಬಂದು three thousand four ninety nine, discount ಎಲ್ಲ ಹೋಗಿ ತ್ರೀ ಟೆನ್ ಆಗಿದೆ. ಓಕೆ, ಇದಿರಲಿ ಸೈಡಲ್ಲಿ. ಇದರಲ್ಲಿ ಏನಿದೆ, ಒಂದು ಇಯರ್ಬಡ್ಸ್ ಇದೆ, ಚಿಕ್ಕದಾಗಿ ಸ್ಲಿಮ್ಮಾಗಿ ಚೆನ್ನಾಗಿದೆ. ಓಕೆ, ಚಾರ್ಜರ್ ಕೊಟ್ಟಿರಬೇಕಷ್ಟೆ, ಇನ್ನೇನು ಯೂಸರ್ ಮ್ಯಾನ್ಯುವಲ್ ಏನು ಕೊಟ್ಟಿಲ್ಲ. ಕೇಬಲ್ ಒಂದು ಕೊಟ್ಟಿದ್ದಾರೆ ಅಷ್ಟೇ. ನೋಡಿ, mandatory registration warranty seven days warranty ಇದೆ ಅಷ್ಟೇ. ಇದು ಏನಾದ್ರು ಇದ್ರೂ ಸೆವೆನ್ ಡೇಸ್ ಒಳಗೆ ನಾವು ರಿಟರ್ನ್ ಕೊಡ್ಬೋದು. ಇದಿಷ್ಟು ಬಂದಿರೋದು ಇದರಲ್ಲಿ. ಓಕೆ, ಇದರಲ್ಲಿ ಅವರ್ಸ್ ಬಂದು ನೋಡಿ ಅಪ್ ಟು ತರ್ಟಿ ಅವರ್ಸ್ವರೆಗೂ ನಮಗೆ ಪ್ಲೇಬ್ಯಾಕ್ ಬರುತ್ತೆ ಅಂತ ಹಾಕಿದ್ದಾರೆ. Type C charger. Okay, ಇದು ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಬಂದು ಟೂ ತೌಸಂಡ್ ಟ್ವೆಂಟಿ ಫೈವ್ ಏಪ್ರಿಲಲ್ಲಿ. ಓಕೆ, ಇದು ಇರೋದ್ರಲ್ಲಿ ಬೆಸ್ಟು, ಅದರಲ್ಲಿ ಲೋ ಪ್ರೈಸಲ್ಲಿ ಇರೋ ಕಂಪ್ನಿದು ನೋಡಿ ಚೂಸ್ ಮಾಡಿ ತಗೊಂಡಿದ್ದು, ಮೇಡ್ ಇನ್ ಇಂಡಿಯಾ ಅಂತೆ. ಓಕೆ, ಯೂಸ್ ಮಾಡಿ ನೋಡಿದೆ, ಚೆನ್ನಾಗಿ ಬರ್ತಾಯಿದೆ. ವಾಯ್ಸ್ ಕ್ಲಾರಿಟಿ ಎಲ್ಲ ಚೆನ್ನಾಗಿದೆ. ಫೋನ್ ಮಾಡಿ ಎಲ್ಲ ನೋಡಿದೆ, ಆದರೆ ಸ್ಲಿಮ್ ಆಗಿದೆ, ಸಖತ್ತಾಗಿದೆ ಸ್ಲಿಮ್ ಆಗಿ ಬಂತು ಬ್ರೋ. ಇಷ್ಟೇ ನೋಡೋಣ, ಓಪನ್ ಮಾಡೋಣ, ಅನ್ಬಾಕ್ಸ್ ಮಾಡೋಣ.
ಇವಾಗ ಬಂತ
ಇಲ್ಲಿ ಇಷ್ಟೇ ಎಷ್ಟು ಚಿಕ್ಕದಿದೆ,
ಒಳಗಡೆ ನೋಡಿ,
ಇಷ್ಟೇ ಎಷ್ಟು ಸಖತ್ತಾಗಿದೆ ಅಲ್ಲ.
ಆ್ಯಪಲ್ ಥರ ಇದೆ,
ಫೋರ್ ಟೆನ್ ರುಪೀಸ್
ಚೆನ್ನಾಗಿದೆ ಡಿಸೈನ್,
ಹ್ಯಾಮರ್ದಲ್ಲ.
ಚೆನ್ನಾಗಿದೆ ಹ್ಯಾಮರು.
ಹ್ಞೂ ಹ್ಞೂ ನೋಡಿ ಎಷ್ಟು ಥರ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ, ಯಾವ ಥರ ಕಲರ್ ಇದೆ ಅಂತ. ಇದೊಂದೇ ಕಲರ್ ಇದ್ದಿದ್ದು, ಬ್ಲ್ಯಾಕ್ ನೋಡಿದೆ, ಬ್ಲ್ಯಾಕ್ ಇರಲಿಲ್ಲ. ಎಮ್ ಆರ್ ಪಿ ಹಾಕಿದ್ದಾರೆ ಮೂರು ಸಾವಿರದ ನಾನ್ನೂರ ತೊಂಬತ್ತು ತೊಂಬತ್ತೊಂಬತ್ತು ರೂಪಾಯಿ. ಡಿಸ್ಕೌಂಟ್ ನೋಡಿ ಮೂರು ಸಾವಿರ ಡಿಸ್ಕೌಂಟ್ ಅಂತೆ.
ಹೌದಾ?
ಹ್ಞೂ ನಾನು ಅಮೆಝಾನಲ್ಲೂ ಚೆಕ್ ಮಾಡಿದೆ, ಫ್ಲಿಪ್ಕಾರ್ಟಲ್ಲೂ ಚೆಕ್ ಮಾಡಿದೆ, ಆರುನೂರು ರೂಪಾಯಿ ಇತ್ತು. ಅದೇ ಇನ್ನೂರು ರೂಪಾಯಿ ಕಮ್ಮಿ ಬಿದ್ದಂಗಾಯಿತು. ಯಾವ ಥರ ಇದೆ ಯೂಸ್ ಮಾಡಿ ಹೇಳ್ತೀನಿ. ಕ್ವಾಲಿಟಿ, ಬಿಲ್ಡ್ ಕ್ವಾಲಿಟಿ ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ, ನೋಡ್ತಾ ಇರ್ಬೋದು ನೀವು. ಫೈನಲಿ ನಂದು ಏರ್ಬಡ್ಸ್ ಹಳೇದು ಹೋಗ್ಬಿಡ್ತು ಫುಲ್ಲು. ಏನು ಏರ್ಬಡ್ಸ್ ಎಲ್ಲ ತಗೊಂಡ್ರೆ ಒಂದು ಎರಡು ವರ್ಷ ಒಂದೂವರೆ ವರ್ಷ ಬರ್ಬೋದು ಅಷ್ಟೇ ರೆಗ್ಯುಲರಾಗಿ ಯೂಸ್ ಮಾಡಿದ್ರೆ. ಆದರೆ ಇದು ಪಾಕೆಟಲ್ಲಿ ಇಕ್ಕೊಳ್ಳೋಕ್ಕೂ ಚೆನ್ನಾಗಿದೆ, ಸ್ಲಿಮ್ ಆಗಿದೆ. ನನಗೆ ತುಂಬ ದೊಡ್ಡದು ಅಂದ್ಕೊಂಡೆ. ಏರ್ಬಡ್ಸು ಅದೇ ಸಾಂಗ್ ಕೇಳೋದು ಹಾಕೊಂಡು ಕಿವಿಗೆ.
ಹಾಂ ಹಾಂ, ಫಸ್ಟ್ ಕ್ಲಾಸಾಗಿದೆ, ತುಂಬ ಚೆನ್ನಾಗಿದೆ.
ಹೆಂಗಿದೆ ಅದು? ಚಿಕ್ಕದಾಗಿದೆ ಅಲ್ಲ? ಎಷ್ಟು ಹೇಳಿ, ಎಷ್ಟಿರ್ಬೋದು ಹೇಳಿ ಅದು?
ಏನು ಎರಡು ಸಾವಿರ ರೂಪಾಯಿ,
ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಹಾಕಿದ್ದಾರೆ,
ಮೂರು ಸಾವಿರದ ನಾನ್ನೂರ ನಲ್ವತ್ತು
ಎಷ್ಟಕ್ಕೆ ಬಂದಿರ್ಬೋದು ಹೇಳಿ?
ಅಷ್ಟು ಸಾವಿರ ರೂಪಾಯಿ, ನಾನ್ನೂರ ಹತ್ತು ರೂಪಾಯಿ.
ನಾನ್ನೂರ ಹತ್ತು ರೂಪಾಯಿ.
ಬಟ್ ಕ್ವಾಲಿಟಿ ಕಂಡೀಷನು
ನೋಡಿದೆ ಆ ಕ್ವಾಲಿಟಿ ತಕ್ಕನಂಗೆ ಕೊಟ್ಟಿರ್ತಾರೆ ಅಷ್ಟೇ, ಇನ್ನೇನಿಲ್ಲ.
ಅಷ್ಟೇ
ಚಿಕ್ಕ ನೋಡೋಕ್ಕೆ ಚೆನ್ನಾಗಿದೆ.
ಅಷ್ಟೇ.
ಬ್ರ್ಯಾಂಡ್ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ, ನನಗೆ ಗೊತ್ತಿಲ್ಲ, ಇದೇ ಫಸ್ಟ್ ಯೂಸ್ ಮಾಡ್ತಾಯಿದ್ರಿ ಈ ಬ್ರ್ಯಾಂಡು. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಇದೇ ಥರ. Thank you for watching friends, have a nice day, bye bye, take care.
ಇದೆಲ್ಲ ಎಲ್ಲಿರೋದು ಏನು ನೋಡಪ್ಪ ಅದು.